ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಹೇಳ್ತಾ ಇರೋ ವಿಷಯವನ್ನ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಈಗ ಹಳ್ಳಿಗಳಿಗೆ ಹಳ್ಳಿಗಳೇ ಹೊತ್ತಿ ಉರಿತಾಗಿವೆ. ಅರೆ ಇದೇನಿದು, ಚುನಾವಣೆ ಟೈಮಲ್ಲ ಯುದ್ಧ ನಡೀತಾಗಿಲ್ಲ, ಆದ್ರೂ ಯಾಕೆ ಈ ಬೆಂಕಿ ಅಂತ ನೀವು ಕೇಳಬಹುದು. ಇಲ್ಲಿರೋ ಅಸಲಿ ಸತ್ಯ ಏನಂದ್ರೆ, ಈ ಬೆಂಕಿ ಬಿದ್ದಿರೋದು ಮನೆಗಳಿಗಲ್ಲ, ಸಾಕ್ಷ್ಯಾಧಾರಗಳಿಗೆ. ಭಾರತದ ಭದ್ರತೆಗೆ ಸವಾಲಾಗಿರೋ ಅಕ್ರಮ ವಲಸಿಗರನ್ನ ರಕ್ಷಿಸೋಕೆ ಸ್ವತಃ ಸರ್ಕಾರವೇ ಅಥವಾ ಆಡಳಿತ ಪಕ್ಷದ ಕಾರ್ಯಕರ್ತರೇ ಈ ರೀತಿಯ ಬೆಂಕಿಯನ್ನ ಹಚ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪ ಈಗ ಕೇಳಿ ಬರ್ತಾಗಿದೆ. ಅಷ್ಟಕ್ಕೂ ಮಮತಾ ದೀದಿ ನಾಡಲ್ಲಿ ಏನಾಗ್ತಾಗಿದೆ? ಅಕ್ರಮ ವಲಸಿಗರಿಗೂ ಈ ಬೆಂಕಿ ಅವಘಡಕ್ಕೂ ಏನ್ ಸಂಬಂಧ? ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅಂದ್ರೆ ಇಷ್ಟರ ಮಟ್ಟಿಗೆ ಇಳಿಯುತ್ತಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಮಾಸ್ಟರ್ ಪ್ಲಾನ್ ಅಥವಾ ಈ ಮಾಸ್ಟರ್ ಡಿಸಾಸ್ಟರ್ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಘಟನೆ ಏನಾಯ್ತು ಅಂತ ನೋಡೋಣ. ಕೋಲ್ಕತ್ತಾ ಸಿಟಿ ಆಫ್ ಜಾಯ್ ಅಂತ ಕರೀತಾರೆ, ಆದ್ರೆ ಈಗ ಅದು ಸಿಟಿ ಆಫ್ ಫಿಯರ್ ಆಗ್ತಾ ಇದೆ ಅನ್ನೋ ಅನುಮಾನ ಬರ್ತಾಗಿದೆ. ಕೋಲ್ಕತ್ತಾ ನಗರಕ್ಕೆ ಅಂಟಿಕೊಂಡಿರೋ ಹಾಗೆ ನ್ಯೂ ಟೌನ್ ಅನ್ನೋ ಒಂದು ಏರಿಯಾ ಇದೆ. ಅಲ್ಲಿ ಒಂದು ದೊಡ್ಡ ಸ್ಲಮ್ ಇದೆ, ಅದರ ಹೆಸರು ಗನಿ ಸ್ಲಮ್ ಅಂತ. ಇತ್ತೀಚೆಗೆ ಈ ಸ್ಲಮ್ನಲ್ಲಿ ಇದ್ದಕ್ಕಿದ್ದಂತೆ ದೊಡ್ಡ ಮಟ್ಟದ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ನೂರಾರು ಗುಡಿಸಲುಗಳು, ಸಣ್ಣ ಪುಟ್ಟ ಮನೆಗಳು ದಗದಗನೆ ಉರಿಯೋಕೆ ಶುರು ಮಾಡ್ತವೆ. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲೇ ಬೆಂಕಿ ಬಿದ್ರೂ ತಕ್ಷಣ ಅಕ್ಕಪಕ್ಕದವರು ಫೈರ್ ಇಂಜಿನ್ಗೆ ಫೋನ್ ಮಾಡ್ತಾರೆ, ಪೊಲೀಸರಿಗೆ ಫೋನ್ ಮಾಡಿ ವಿಚಾರವನ್ನ ತಿಳಿಸ್ತಾರೆ. ಫೈರ್ ಇಂಜಿನ್ ಬಂದು ಬೆಂಕಿಯನ್ನ ನಂದಿಸುತ್ತೆ. ಇದು ಪ್ರೊಸೀಜರ್ ಅಲ್ವಾ? ಆದ್ರೆ ಈ ಗನಿ ಸ್ಲಮ್ನಲ್ಲಿ ನಡೆದಿದ್ದು ವಿಚಿತ್ರ. ಬೆಂಕಿ ಬಿದ್ದು ಗಂಟೆಗಳೇ ಕಳೆದ್ರೂ ಫೈರ್ ಇಂಜಿನ್ ಆ ಕಡೆ ತಲೆ ಕೂಡ ಹಾಕ್ಲಿಲ್ವಂತೆ. ಪೊಲೀಸರು ಕೂಡ ಸಕಾಲಕ್ಕೆ ಘಟನಾ ಸ್ಥಳಕ್ಕೆ ಬರಲೇ ಇಲ್ಲ. ಇಡೀ ಸ್ಲಮ್ ಉರಿದು ಬೂದಿ ಆಗೋ ತನಕ ವ್ಯವಸ್ಥೆ ಸುಮ್ಮನೆ ನೋಡ್ತಾ ನಿಂತಿತ್ತ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಇಲ್ಲಿರೋ ಟ್ವಿಸ್ಟ್ ಏನಂದ್ರೆ, ಈ ಸ್ಲಮ್ನಲ್ಲಿ ಬೆಂಕಿ ಬಿದ್ದಾಗ ಅಲ್ಲಿ ಜನರೇ ಇರ್ಲಿಲ್ವಂತೆ, ಅಥವಾ ತುಂಬಾ ಕಡಿಮೆ ಜನ ಇದ್ರು ಅಂತ ಹೇಳಲಾಗ್ತಾಗಿದೆ. ಹಾಗಾದ್ರೆ ಜನ ಎಲ್ಲಿಗೆ ಹೋದ್ರು? ಖಾಲಿ ಮನೆಗಳಿಗೆ ಬೆಂಕಿ ಬಿದ್ದಿದ್ದು ಹೇಗೆ? ಇದರ ಹಿಂದೆ ಯಾರಿದ್ದಾರೆ? ಸ್ನೇಹಿತರೆ, ಇಲ್ಲಿ ಸೀನ್ಗೆ ಎಂಟ್ರಿ ಕೊಡ್ತಾರೆ ಬಿಜೆಪಿ ರಾಷ್ಟ್ರದ I T cell ಮುಖ್ಯಸ್ಥ ಮತ್ತು ಪಶ್ಚಿಮ ಬಂಗಾಳದ ಉಸ್ತುವಾರಿಗಳಲ್ಲಿ ಒಬ್ಬರಾದ ಅಮಿತ್ ಮಾಳವೀಯ ಅವರು. ಅವರು ನೇರವಾಗಿ ಒಂದು ಬಾಂಬನ್ನ ಸಿಡಿಸ್ತಾರೆ. ಅವ್ರ ಪ್ರಕಾರ ಈ ಬೆಂಕಿ ಆಕ್ಸಿಡೆಂಟ್ ಅಲ್ವೇ ಅಲ್ಲ, ಇದನ್ನ ಮಾಡಿದ್ದೇ ಟಿಎಂಸಿ ಪಕ್ಷದ ಕಾರ್ಯಕರ್ತರು. ಯಾಕವರು ಸ್ವಂತ ಜನರ ಮನೆಗಳನ್ನೇ ಸುಡ್ತಾರೆ? ಅಮಿತ್ ಮಾಳವೀಯ ಹೇಳ್ತಾರೆ, ಇದು ಎಸ್ಐಆರ್ ಪ್ರಕ್ರಿಯೆಯನ್ನ ಮ್ಯಾನಿಪುಲೇಟ್ ಮಾಡೋಕೆ ಮಾಡ್ತಾ ಇರೋ ಕುತಂತ್ರ ಅಂತ. ನಿಮ್ಗೆಲ್ಲ ಗೊತ್ತಾಗಿದೆ ಪಶ್ಚಿಮ ಬಂಗಾಳದಲ್ಲಿ ಬಾಂಗ್ಲಾದೇಶಿ ನುಸುಳುಕೋರರ ಹಾವಳಿ ಎಷ್ಟಿದೆ ಅಂತ. ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಮನೆ ಮನೆಗೆ ಬಂದು ಪರಿಶೀಲನೆ ನಡೆಸ್ತಾಗಿದೆ. ಯಾರ ಹತ್ರ ಸರಿಯಾದ ದಾಖಲೆ ಇಲ್ವೋ, ಯಾರು ಅಕ್ರಮವಾಗಿ ನೆಲೆಸಿದ್ದಾರೋ ಅವರ ಹೆಸರನ್ನ ವೋಟರ್ ಲಿಸ್ಟಿಂದ ತೆಗೆದುಹಾಕುವ ಪ್ರಕ್ರಿಯೆ ನಡೀತಾಗಿದೆ. ಇದನ್ನ ತಡೆಯೋಕೆ ಟಿಎಂಸಿ ಈ ಬೆಂಕಿ ಅಸ್ತ್ರವನ್ನ ಪ್ರಯೋಗಿಸಿದೆ ಅನ್ನೋದು ಬಿಜೆಪಿಯ ಗಂಭೀರ ಆರೋಪ. ಈಗ ನಿಮ್ಗೊಂದು ಡೌಟ್ ಬರಬಹುದು, ಅಲ್ಲ ಮನೆ ಸುಟ್ಟೋದ್ರೆ ಅವ್ರಿಗೆ ತಾನೇ ನಷ್ಟ, ಇದರಿಂದ ವೋಟರ್ ಲಿಸ್ಟ್ಗೂ ನುಸುಳುಕೋರರಿಗೂ ಏನು ಸಂಬಂಧ ಅಂತ. ಇಲ್ಲಿ ಸ್ವಲ್ಪ ಲಾಜಿಕ್ ಮತ್ತು ಮಮತಾ ಬ್ಯಾನರ್ಜಿ ಅವರ ಪೊಲಿಟಿಕಲ್ ಗೇಮ್ ಪ್ಲಾನ್ ಅನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ಈಗ ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳು ಬಂದು ನಿಮ್ಮ ದಾಖಲೆಗಳನ್ನ ತೋರಿಸಿ, ನಿಮ್ಮ ತಂದೆಯ ಹೆಸರೇನು, ನೀವ್ ಯಾವಾಗ ಭಾರತಕ್ಕೆ ಬಂದ್ರಿ, ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರೆ ಅಕ್ರಮ ವಲಸಿಗರ ಹತ್ರ ಒರಿಜಿನಲ್ ದಾಖಲೆಗಿರಲ್ಲ, ಸಿಕ್ಕಿ ಬೀಳುವ ಭಯ ಇರುತ್ತೆ. ಆದ್ರೆ ಅದೇ ಅವರ ಮನೆಗಳೇ ಸುಟ್ಟು ಹೋದ್ರೆ ಆಗ ಅವರು ಏನ್ ಹೇಳ್ತಾರೆ? ಸರ್, ನನ್ನ ಹತ್ರ ಎಲ್ಲಾ ದಾಖಲೆನೂ ಇತ್ತು, ಆಧಾರ್ ಕಾರ್ಡ್, ವೋಟರ್ ಐಡಿ, ಪಡಿತರ ಚೀಟಿ ಎಲ್ಲ ಹೋಗಿತ್ತು. ಆದ್ರೆ ಮೊನ್ನೆ ಬೆಂಕಿ ಬಿತ್ತಲ್ಲ, ಅದ್ರಲ್ಲಿ ಎಲ್ಲ ಸುಟ್ಟು ಬೂದಿ ಆಯ್ತು. ನಾನೇನ್ ಮಾಡ್ಲಿ? ನನ್ನನ್ನ ಭಾರತೀಯ ಅಂತ ನಂಬಿ ಸರ್, ನನಗೆ ಹೊಸ ಕಾರ್ಡನ್ನ ಮಾಡಿಸ್ಕೊಡಿ ಅಂತ ಅಳೋ ನಾಟಕವನ್ನ ಮಾಡಬಹುದು. ಅರ್ಥ ಆಯ್ತಾ ಲಿಂಕ್ ಎಲ್ಲಿದೆ ಅಂತ? ಇದನ್ನೇ ವಿಕ್ಟಿಮ್ ಕಾರ್ಡ್ ಅಂತ ಕರೆಯೋದು. ದಾಖಲೆ ಇಲ್ಲ ಅಂತ ಹೇಳಿದ್ರೆ ಎಲೆಕ್ಷನ್ ಕಮಿಷನ್ ಒಪ್ಪೋದೇ ಇಲ್ಲ. ಆದ್ರೆ ದಾಖಲೆ ಬೆಂಕಿಯಲ್ಲಿ ಸುಟ್ಟು ಹೋಯ್ತು ಅಂತ ಹೇಳಿದ್ರೆ ಮಾನವೀಯತೆ ಆಧಾರದ ಮೇಲೆ ಮತ್ತು ಲೋಕಲ್ ಲೀಡರ್ಗಳ ಪ್ರೆಷರ್ನಿಂದ ಅಧಿಕಾರಿಗಳು ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿಕೊಡ್ಲೇಬೇಕಾಗತ್ತೆ. ಟಿಎಂಸಿ ಕಾರ್ಯಕರ್ತರು ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹಾಕಿ, ನೋಡಿ ಪಾಪ ಬಡವರು ಮನೆ ಮಠ ಕಳ್ಕೊಂಡಿದ್ದಾರೆ, ಅವರಿಗೆ ಬೇಗ ವೋಟರ್ ಐಡಿಯನ್ನ ಮಾಡಿಸ್ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾರೆ. ಸೊ ಬೆಂಕಿ ಬಿದ್ದಿದ್ದು ಸ್ಲಮ್ಮಿಗೆಲ್ಲ, ಬೆಂಕಿ ಬಿದ್ದಿದ್ದು ಪುರಾವೆಗಳ ಪರಿಶೀಲನೆಗೆ. ಎಂತ ಐಡಿಯಾ ನೋಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳ್ತೀನಿ ಕೇಳಿ. ಈ ಗನಿ ಸ್ಲಮ್ ಇದೆಯಲ್ಲ, ಇದರಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಜನರೇ ಇರ್ಲಿಲ್ವಂತೆ. ಯಾಕೊತ್ತಾ? ಯಾವಾಗ ಭಾರತದಲ್ಲಿ ಸಿಎಎ ಮತ್ತು ಎನ್ಆರ್ಸಿ ಬಗ್ಗೆ ಚರ್ಚೆ ಜೋರಾಯ್ತೋ, ಯಾವಾಗ ಎಲೆಕ್ಷನ್ ಕಮಿಷನ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡ್ತೋ, ಆಗಲೇ ಸಾವಿರಾರು ಜನ ಅಕ್ರಮ ವಲಸಿಗರು ಅಂದ್ರೆ ಬಾಂಗ್ಲಾದೇಶಿಗಳು ಗಂಟು ಮುಟ್ಟೆ ಕಟ್ಕೊಂಡು ಸೈಲೆಂಟ್ ಆಗಿ ಬಾರ್ಡರ್ ದಾಟಿ ವಾಪಸ್ ತಮ್ಮ ದೇಶಕ್ಕೆ ಓಡಿ ಹೋಗಿದ್ದಾರೆ. ನ್ಯಾಷನಲ್ ಮೀಡಿಯಾಗಳಲ್ಲಿ ನೀವು ನೋಡಿರಬಹುದು, ಬಾರ್ಡರ್ನಲ್ಲಿ ನೂರಾರು ಜನ ಕ್ಯೂ ನಿಂತು ವಾಪಸ್ ಹೋಗ್ತಾಗಿದ್ದಾರೆ. ಬಿಎಸ್ಎಫ್ ಸೈನಿಕರು ಅವರ ಬಯೋಮೆಟ್ರಿಕ್ ಅನ್ನ ತಗೊಂಡು ವಾಪಸ್ ಕಳಿಸ್ತಾಗಿದ್ದಾರೆ. ಈ ರೀತಿ ಜನ ವಾಪಸ್ ಹೋದ್ಮೇಲೆ ಎಷ್ಟೋ ಸ್ಲಮ್ಗಳು, ಹಳ್ಳಿಗಳು ಖಾಲಿ ಖಾಲಿಯಾಗಿವೆ. ಘನಿ ಸ್ಲಮ್ನಲ್ಲೂ ಕೂಡ ಅರವತ್ತು ಪರ್ಸೆಂಟ್ ಜನ ಈಗಾಗಲೇ ಮನೆ ಖಾಲಿ ಮಾಡಿದ್ದಾರಂತೆ. ಹಾಗಾದ್ರೆ ಖಾಲಿ ಮನೆಗೆ ಬೆಂಕಿ ಯಾಕಿಟ್ರು? ಸಿಂಪಲ್, ಮನೆ ಖಾಲಿಗಿದ್ರೆ ಎಲೆಕ್ಷನ್ ಕಮಿಷನ್ ಆಫೀಸರ್ ಬಂದು ಚೆಕ್ ಮಾಡಿದಾಗ ಇಲ್ಲಿ ಯಾರು ವಾಸಾಗಿಲ್ಲ, ಇವರು ಫೇಕ್ ವೋಟರ್ಸ್ ಅಂತ ರಿಪೋರ್ಟ್ ಬರೀತಾರೆ. ಆಗ ಆ ವೋಟ್ ಡಿಲೀಟ್ ಆಗುತ್ತೆ. ಅದೇ ಮನೆ ಸುಟ್ಟು ಹೋದ್ರೆ ಅಯ್ಯೋ ಪಾಪ ಬೆಂಕಿ ಬಿದ್ದಿದ್ದಕ್ಕೆ ಅವರು ಎಲ್ಲಿಗೋ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ, ವಾಪಸ್ ಬರ್ತಾರೆ, ಅವರ ವೋಟ್ ಡಿಲೀಟ್ ಮಾಡ್ಬಿಡಿ ಅಂತ ಟಿಎಂಸಿ ಲೀಡರ್ಗಳು ವಾದ ಮಾಡಬಹುದು. ಅಂದ್ರೆ ಇಲ್ಲದ ಮನುಷ್ಯನಿಗೆ ಸುಟ್ಟು ಹೋದ ಮನೆಯ ಅಡ್ರೆಸ್ ಅನ್ನ ಕೊಟ್ಟು ವೋಟ್ ಉಳಿಸಿಕೊಳ್ಳುವ ತಂತ್ರ ಇದಾಗಿದೆ. ಅಮಿತ್ ಮಾಳವೀಯ ಪ್ರಕಾರ ಇದು ಪಕ್ಕಾ ಪ್ಲಾನ್ ಅಂತಾನೆ ಹೇಳಲಾಗ್ತಾಗಿದೆ. ಈಗ ನಾನು ಹೇಳೋ ನಂಬರ್ಸ್ ಅನ್ನ ಕೇಳಿದ್ರೆ ನಿಮಗೆ ನಗುನೂ ಬರುತ್ತೆ, ಕೋಪನೂ ಬರುತ್ತೆ. ಪಶ್ಚಿಮ ಬಂಗಾಳದ ವೋಟರ್ ಲಿಸ್ಟಿನ ಪರಿಶೀಲನೆ ಮಾಡಿದಾಗ ಗೊತ್ತಾಗಿದ್ದೇನ್ ಗೊತ್ತಾ? ಬರೋಬ್ಬರಿ ಒಂದು ಪಾಯಿಂಟ್ ಆರು ಕೋಟಿ ಎಂಟ್ರಿಗಳು ಅನುಮಾನಾಸ್ಪದವಾಗಿವೆಂತೆ. ಹೇಗಂತೀರಾ? ಅಲ್ಲಿ ಕೆಲವು ಕಡೆ ಅಪ್ಪನಿಗೂ ಮಗನಿಗೂ ವಯಸ್ಸಿನ ಅಂತರ ಕೇವಲ ಹತ್ತು ವರ್ಷ. ಅಂದ್ರೆ ಆ ವ್ಯಕ್ತಿ ಹತ್ತು ವರ್ಷಕ್ಕೆ ಅಪ್ಪ ಆಗಿದ್ನ. ಇನ್ನೂ ಕೆಲವು ಕಡೆ ತಾತನ ವಯಸ್ಸು ಇಪ್ಪತ್ತು ವರ್ಷ, ಮೊಮ್ಮಗನ ವಯಸ್ಸು ಐದು ವರ್ಷ. ವಾಹ್! ಬಂಗಾಳದಲ್ಲಿ ಬಯಾಲಜಿ ಕೂಡ ಟಿಎಂಸಿ ರೂಲ್ಸ್ ಅನ್ನ ಫಾಲೋ ಮಾಡುತ್ತೆ ಅಂತ ಅನ್ಸುತ್ತೆ. ಇದು ತಮಾಷೆ ಅಲ್ಲ ಸ್ನೇಹಿತರೆ, ಇದು ರಿಯಾಲಿಟಿ. ಒಂದು ಫೋಟೋವನ್ನ ಬಳಸಿ ಹತ್ತಾರು ಹೆಸರಲ್ಲಿ ವೋಟರ್ ಐಡಿಯನ್ನ ಮಾಡಿಸ್ತಾರೆ. ಅಕ್ರಮ ವಲಸಿಗರಿಗೆ ಭಾರತದ ಪೌರತ್ವವನ್ನ ಕೊಡಿಸೋಕೆ ಏನೆಲ್ಲ ಸರ್ಕಸ್ ನಡೀತಾಗಿದೆ ನೋಡಿ. ಈಗ ಇದೇ ಒಂದು ಪಾಯಿಂಟ್ ಆರು ಕೋಟಿ ಫೇಕ್ ವೋಟರ್ಸ್ಗೆ ನೋಟಿಸ್ ಹೋಗಿದೆ. ಬನ್ನಿ, ನಿಮ್ಮ ದಾಖಲೆಯನ್ನ ತೋರಿಸಿ, ಇಲ್ಲಾಂದ್ರೆ ವೋಟರ್ ಲಿಸ್ಟ್ನಿಂದ ಹೆಸರನ್ನ ತೆಗೆದು ಹಾಕ್ತೀವಿ ಅಂತ ಎಲೆಕ್ಷನ್ ಕಮಿಷನ್ ಹೇಳ್ತಾಗಿದೆ. ಈಗ ಅರ್ಥ ಆಗ್ತಾ ಇದೆಯಾ? ಆ ಒಂದು ಪಾಯಿಂಟ್ ಆರು ಕೋಟಿ ಜನರಲ್ಲಿ ಅನೇಕರ ಹತ್ರ ದಾಖಲೆಗಳಿಲ್ಲ. ಅವರಿಗೆ ಉಳಿದಿರೋ ಒಂದೇ ದಾರಿ ದಾಖಲೆ ಕಳೆದು ಹೋಯ್ತು ಅಥವಾ ಸುಟ್ಟು ಹೋಯ್ತು ಅಂತ ಹೇಳೋದು. ಅದಕ್ಕಾಗಿಯೇ ಈ ಬೆಂಕಿ ನಾಟಕಗಳು ನಡೀತಾ ಇವೆ ಅಂತ ವಿಶ್ಲೇಷಕರು ಹೇಳ್ತಾಗಿದ್ದಾರೆ. ಗನಿ ಸ್ಲಂನಲ್ಲೇ ಸುಮಾರು ಎಂಟುನೂರೈವತ್ತು ವೋಟ್ಗಳು ಡಿಲೀಟ್ ಆಗೋ ಹಂತದಲ್ಲಿದ್ವಂತೆ. ಅದರಲ್ಲಿ ಆರ್ನೂರೈವತ್ತು ಮುಸ್ಲಿಂ ಮತಗಳಿಗಿದ್ವು ಮತ್ತು ಅವರೆಲ್ಲರೂ ಕೂಡ ಅನ್ಟ್ರೇಸಬಲ್ ಅಥವಾ ಪತ್ತೆಯಿಲ್ಲದವರೇ ಆಗಿದ್ರು. ಈಗ ಬೆಂಕಿ ಬಿದ್ದಿರೋದ್ರಿಂದ ಅವರನ್ನ ಮತ್ತೆ ಲಿಸ್ಟಿಗೆ ಸೇರಿಸುವ ಪ್ರಯತ್ನ ಕೂಡ ನಡೀಬಹುದು. ಸ್ನೇಹಿತರೆ, ಇದೆಲ್ಲದರ ಹಿಂದೆ ಮಮತಾ ಬ್ಯಾನರ್ಜಿಯವರ ಕುಮ್ಮಕ್ಕಿದ್ಯಾ? ಸ್ವಲ್ಪ ಫ್ಲಾಶ್ ಬ್ಯಾಕಿಗೆ ಹೋಗೋದಾದ್ರೆ, ಈ ಪರಿಶೀಲನೆ ಪ್ರಕ್ರಿಯೆ ಶುರು ಆಗೋಕ್ಕೂ ಮುಂಚೆನೆ ಮಮತಾ ದೀದಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಒಂದು ವೇಳೆ ಎನ್ಆರ್ಸಿ ಅಥವಾ ವೋಟರ್ ಲಿಸ್ಟ್ ಚೆಕಿಂಗ್ ಅಂತ ಬಂದ್ರೆ ರಾಜ್ಯದಲ್ಲಿ ದಂಗೆಗಳು ಆದ್ರೆ ಬೆಂಕಿ ಬಿದ್ರೆ ನಾನು ಜವಾಬ್ದಾರಳಲ್ಲ ಅನ್ನೋ ತರ ಪರೋಕ್ಷವಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಅಷ್ಟೇಗಿಲ್ಲ, ರೀಸೆಂಟ್ ಆಗಿ ಮಹಿಳೆಯರ ಸಭೆಯಲ್ಲಿ ಏನ್ ಹೇಳಿದ್ರು ಗೊತ್ತಾ? ನಿಮ್ಮ ಮನೆಗಳಲ್ಲಿರೋ ಸೌಟು ಕತ್ತಿ ಏನೇ ಸಿಕ್ಕಿದ್ರೂ ಹಿಡ್ಕೊಂಡು ರೆಡಿ ಇರಿ, ಅಧಿಕಾರಿಗಳು ಬಂದ್ರೆ ಬಿಡಬೇಡಿ ಅನ್ನೋ ರೀತಿ ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ರು. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿ ಕಾನೂನು ಪಾಲನೆ ಮಾಡಬೇಕಾದ ಅಧಿಕಾರಿಗಳ ವಿರುದ್ಧವೇ ಜನರನ್ನ ಎತ್ಕಟ್ಟೋದು ಎಷ್ಟು ಮಟ್ಟಿಗೆ ಸರಿ ಹೇಳಿ? ಈಗ ನೋಡಿದ್ರೆ ಮಮತಾ ಬ್ಯಾನರ್ಜಿ ಎಂದು ಹೇಳಿದ್ದೇ ನಡೀತಾಗಿದೆ. ಹಳ್ಳಿಗಳು ಉರಿತಾಗಿವೆ, ಅಧಿಕಾರಿಗಳಿಗೆ ಕೆಲಸ ಮಾಡಲು ಬಿಡ್ತಾಗಿಲ್ಲ. ಬ್ಲಾಕ್ ಲೆವೆಲ್ ಆಫೀಸರ್ಸ್ ಮನೆ ಮನೆಗೆ ಹೋದಾಗ ಟಿಎಂಸಿ ಗೂಂಡಾಗಳು ಅವರನ್ನ ಬೆದರಿಸ್ತಾಗಿದ್ದಾರೆ. ಸುಮ್ಮನೆ ಫಾರ್ಮ್ ಅಕ್ಸೆಪ್ಟ್ ಮಾಡಿ, ಇಲ್ಲಾಂದ್ರೆ ಹುಷಾರಂತ ಧಮಕಿ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬರೀ ಒಂದು ಸ್ಲಮ್ಮಿಗೆ ಬಿದ್ದ ಬೆಂಕಿ ಅಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಬಿದ್ದಿರುವಂತಹ ಬೆಂಕಿ. ನಮ್ಮ ದೇಶದ ಭದ್ರತೆಗಿಂತ ವೋಟ್ ಬ್ಯಾಂಕ್ ಮುಖ್ಯನಾ? ಅಕ್ರಮವಾಗಿ ಒಳಗೆ ಬಂದವರಿಗೆ ರಕ್ಷಣೆ ಕೊಡೋಕೆ ಸ್ವಂತ ನಾಡಿನ ಕಾನೂನುಗಳನ್ನೇ ಗಾಳಿಗೆ ತೂರಲಾಗ್ತಾಗಿದೆ. ಇವತ್ತು ದಾಖಲೆ ಸುಟ್ಟೋಯ್ತು ಅಂತ ಹೇಳಿ ಹೊಸ ವೋಟರ್ ಐಡಿಯನ್ನ ಪಡಿತಾರೆ. ನಾಳೆ ಇದೇ ಜನ ದೇಶದ ನೀತಿಗಳನ್ನ ನಿರ್ಧಾರ ಮಾಡೋ ಶಕ್ತಿ ಪಡಿತಾರೆ. ಆಗ ನಮ್ಮ ನಿಮ್ಮ ಪರಿಸ್ಥಿತಿ ಏನಾಗಬಹುದು ಯೋಚನೆ ಮಾಡಿ. ಅಮಿತ್ ಮಾಳವೀಯ ಮಾಡಿರೋ ಈ ಆರೋಪಗಳಲ್ಲಿ ಎಷ್ಟು ಸತ್ಯ ಇದೆ ಅಂತ ತನಿಖೆ ಆಗ್ಬೇಕು. ಆದ್ರೆ ಬೆಂಕಿ ಬಿದ್ದಾಗ ಫೈರ್ ಇಂಜಿನ್ ಯಾಕೆ ಲೇಟ್ ಆಗಿ ಬಂತು, ಪೊಲೀಸರು ಯಾಕೆ ಸುಮ್ಮನಿದ್ರು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಸಿಗೋ ತನಕ ಅನುಮಾನ ಇದ್ದೇ ಇರುತ್ತೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರೋದು ಮಾನವೀಯತೆನ ಅಥವಾ ವೋಟ್ ಬ್ಯಾಂಕ್ ರಾಜಕೀಯದ ಪರಮಾವಧಿನ? ಅಕ್ರಮ ವಲಸಿಗರನ್ನ ರಕ್ಷಿಸೋಕೆ ಮಮತಾ ಸರ್ಕಾರ ಇಷ್ಟೊಂದು ರಿಸ್ಕ್ ತಗೊಳ್ತಾ ಇದೆಯಾ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.